ನಾನು SLC ಓದಿದ್ದೆ ಈ ಸ್ಕೂಲಲ್ಲಿ. ಎಲ್ಲ ನಮ್ಮ ದೋಸ್ತರು, ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಕೂತು ನನ್ನ ಮಗಳ ಲಗ್ನ ಪತ್ರವನ್ನು ಎಲ್ಲರ ಹಂಚಿಗೋಸ್ಕರ ನನಗೆ ಭಾಳ ಹೆಮ್ಮೆ ಆಗೈತಿ, ಖುಷಿ ಆಗೈತಿ ಎಲ್ಲರೂ ಸಿಕ್ಕ ಸಂಬಂಧ. ಮತ್ತೇನು ಹೇಳ, ಎಲ್ಲರೂ ಕೂಡಿ ಬಂದು ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ರೆ ಸಾಕು ನಿಮ್ಮನ್ನು ಎಲ್ಲರೂ ವಿನಂತಿ ಕೇಳುತ್ತೆ.
ಒಂದು ಕಾರ್ಯಕ್ರಮವಾಗಿ ಮೊನ್ನೆಯ ಸಭೆಯಲ್ಲಿ ಸ್ವಲ್ಪ ಹಣಕಾಸಿನ ವಿಷಯದ ಬಗ್ಗೆ ನಮ್ಮ ರಾಮು ಅವರು ಒಂದು ಉಳಿತಾಯ ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಆ ಒಂದು ಅದು ಒಂದು ಪ್ರೋಗ್ರೆಸ್ ಈಗ ಏನಾಗೈತೆ ಅಂತ ಅವರಿಂದ ನಾವು ಕೇಳೋಣ.
ಇವತ್ತಿನ ಈ ಸಭೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಕಾರ್ಯಕ್ರಮದ ಇದು ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು. ಫೈನಾನ್ಷಿಯಲ್ ಮ್ಯಾಟ್ರ್ ಏನಿದೆಲ್ಲ, ನಾವು ಹಣಕಾಸು ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಡಿಸ್ಕಷನ್ ಮಾಡಿ ಯಾವ ರೀತಿ ಹಣವನ್ನು ಸಂಗ್ರಹಿಸ್ಬೇಕಂತೇಳಿ ನಾವು ಡಿಸ್ಕಷನ್ ಮಾಡಿದ್ವಿ. ಅದನ್ನು ಈ ಸಂದರ್ಭದಲ್ಲಿ ಕೆಲವರು ಹೊಸ ಸ್ನೇಹಿತರು ಬಂದಿರೋದ್ರಿಂದ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಪುನರಾವರ್ತನೆ ಮಾಡ್ತೀನಿ. ಒಟ್ಟಾರೆಯಾಗಿ ನಾವು 5 ಸಮಿತಿ ಮಾಡಿದ್ದೀವಿ. ಈಗ ಸಂಪರ್ಕ ಸಾಧನ ಸಮಿತಿಯ ತಂಡದ ನಾಯಕರಾಗಿ ಹನುಮಂತಪ್ಪ ಅವರು ಸಂಪೂರ್ಣವಾಗಿ ಸಕ್ಸಸ್ ಆಗಿದ್ದಾರೆ. ಯಾಕಂದರೆ ಒಂದು ಕಟ್ಟಡಕ್ಕೆ ಬುನಾದಿ ಯಾವ ರೀತಿ ಬೇಕಲ್ಲ ಆ ರೀತಿ. ಯಾಕಪ್ಪ ಭೀಮಣ್ಣ?
ಹೌದು ಸರ್.
ಆ ಕೆಲಸ ಮಾಡಿದೆ ನಾವು.
ಮತ್ತೆ ಹೌದ್ರ ಸರ್.
ನೆಕ್ಸ್ಟ್ ಸಂಘಟನೆ ಆದಮೇಲೆ ಮುಖ್ಯವಾಗಿ ವಿಟಮಿನ್ ಎಂ ಬೇಕು. ಈಗ ಗುರುವಂದನ ಕಾರ್ಯಕ್ರಮದ ಹಣಕಾಸಿನ ವ್ಯವಸ್ಥೆಯನ್ನು ನಾವು ಟೀಮ್ ಮಾಡ್ಕೊಂಡಿದ್ದೀವಿ. 10,000, 5,000, 20,000 ಈ ಥರ ಟೀಮ್ ಮಾಡ್ಕೊಂಡಿದ್ದೀವಿ ನಾವು. ಕೆಲವು ಸ್ನೇಹಿತರು ಕೊಡದೇ ಇರ್ಬೋದು, ಒತ್ತಡ ಇಲ್ಲ, ಇದರಲ್ಲಿ ಯಾವುದೇ ಒತ್ತಾಯ ಇಲ್ಲ. ಬಟ್ ನೀವು ಸ್ನೇಹಿತರೆಲ್ಲ ಬಂದು ಭಾಗವಹಿಸೋದು ಭಾಳ ಮುಖ್ಯ ಆಗಿರ್ತದೆ.
ಎಲ್ಲರೂ ಬರ್ಬೇಕು.
ಎಲ್ಲರೂ ಬರ್ಬೇಕು ಕಂಪಲ್ಸರಿ. ನಾವು 100 ರೂಪಾಯಿ ಕೊಟ್ರು ಅದು ಅದ್ರ ವ್ಯಾಲ್ಯೂ ಅದಕ್ಕೆ ಇರ್ತದ. ಸೊ ಏನು ಕೊಡದಿದ್ರು ನೀವು ಬರ್ತಿರಲ್ಲ, ನೀವು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆಯಲ್ಲ, ಎಲ್ಲಕ್ಕಿಂತ ಅದು ಒಂದು ಒಳ್ಳೆ ರೆಸ್ಪಾನ್ಸ್.
ಇಲ್ಲಪ್ಪ, ಫೋನ್
ಎಲ್ಲರೂ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು. ಸೊ ಅದ್ರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಯಾವುದೇ ಒತ್ತಾಯ ಇಲ್ಲ.
ಈ ಬಂದಿಲ್ಲ. ಇಲ್ಲ ಬರ್ತಾವಪ್ಪ.
ಅವ್ರು ಒಂದು ಟೀಮ್ ಮಾಡ್ಕೊಂಡಿದ್ದಾರೆ ಹೆಣ್ಮಕ್ಳು, ಒಂದು ಚೆನ್ನಮ್ಮ ನೇತೃತ್ವದಲ್ಲಿ. ಅವ್ರು ಏನು ಸಂಗ್ರಹ ಮಾಡ್ಕೊತಾರೋ, ಅವ್ರು ಏನು ಕೊಡ್ತಾರೋ ಕೊಟ್ಟದ್ದನ್ನು ನಾವು ಸ್ವೀಕರಿಸ್ತೀವಿ ಅಷ್ಟೇ. ಈಗ ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮನ ಸಕ್ಸಸ್ ಮಾಡೋಣ.
ಎಲ್ಲರೂ ಬರ್ಬೇಕಂತೇಳಿ.
ಎಲ್ಲರೂ ಕಡ್ಡಾಯವಾಗಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು. 1,000, 1,500, 500 ಏನು ಕೊಡದೇ ಇರ್ಬೋದು, ಬಟ್ ಎಲ್ಲರೂ ಒಂದೇ. ನಾವಿಲ್ಲಿ ಆಲ್ are equal. ಎಲ್ಲರೂ ಬಾಲ್ಯ ಸ್ನೇಹಿತರೆ, ಬಾಲ್ಯ ಸ್ನೇಹಿತರಾಗಿರೋಣ. ನಮ್ಮಲ್ಲಿ ಅವತ್ತಿಗೂ ಭಿನ್ನಾಭಿಪ್ರಾಯ ಬಂದಿಲ್ಲ, ಇವತ್ತಿಗೂ ಭಿನ್ನಾಭಿಪ್ರಾಯ ಬಂದಿಲ್ಲ, ಮುಂದೆನೂ ಬರೋದು ಬೇಡ. ಇದೊಂದು ಕಾರ್ಯಕ್ರಮ ಮಾಡಬೇಕಾಗಿದೆ, ಯಾರು ಮುಂದೆ ಇರ್ತಾರೋ ಅವ್ರು ಸೇರಿ ಮಾಡೋಣ ಅಷ್ಟೇ.
ಎಲ್ಲರೂ ಇದರಲ್ಲಿ ಎಲ್ಲರಿಗೂ ಸಮನಾಗಿರ್ತಕ್ಕಂಥ ಪಾತ್ರ ನೋಡ್ರಿ. ಆಮೇಲೆ ಯಾರು ನಮಗೆ ಅದು ಕೇಳಿ ಕೇಳಿ ದಯವಿಟ್ಟು ಆ ಭಾವನೆ ಇಟ್ಕೋಬೇಡ್ರಿ. All are equal. ನಾವೊಂದು ಒಳ್ಳೆ ಕಾರ್ಯಕ್ರಮ ಮಾಡಕತ್ತೀವಿ, ಬಟ್ ಈಗ ನೀವೇನು ಬರ್ತಿರಲ್ಲ, ಬರೋದೇ ದೊಡ್ಡ ಕೊಡುಗೆ, ಅದು ಇಂಪಾರ್ಟೆಂಟ್. ಆ ದುಡ್ಡಿನ ತಲೆ ಕೆಡಿಸ್ಬೇಡ್ರಿ. ನಾವು ಏನು ಹೆಚ್ಚು ಕಡಿಮೆ ನಾವು ಕೈಲಿ ಹಾಕೊಂಡು ನಾವು ಮಾಡಕ್ಕೆ ಸಿದ್ಧರಿದ್ದೀವಿ. ವಿಶಾಲಾಕ್ಷಿ ಅವರು ಬಂದಿದ್ದಾರೆ, ಅದಾದ ನಂತರ ನಮ್ಮ ಸಿದ್ದಯ್ಯ ತಾತವರು ಬಂದಿದ್ದಾರೆ.
ಟೀಮ್ ಯಾವತ್ತೂ ಏನು ಅನ್ಕೊಂಡಿವಿ, ಇದು ಕಾರ್ಯಕ್ರಮ ಏನು ಅನ್ಕೊಂಡಿವಲ್ಲ, ಇದನ್ನು ಭಯಂಕರವಾಗಿ ಪೂರ್ಣವಾಗಿ ಯಶಸ್ವಿ ಪಡ್ರಿ. ಯಾರು ದುಡ್ಡು ಕೊಟ್ಟಾರೋ ಕೊಟ್ಟಿಲ್ಲೋ ಏನಿಲ್ಲ, ಕಡಿಮೆ ಬಂದ್ರೆ ನಾವು ಓದಿವಿ. ಯಾವುದಕ್ಕೂ 10,000 ಬರಲಿ, 50,000 ಕಮ್ಮಿ ಬರಲಿ, ಅದಕ್ಕೆ ನಾವು ನೀವು ಹಂಚ್ಕೊಬೇಡ್ರಿ. ಯಾವುದೇ ಆಗಲಿ ಪೂರ್ಣ ಮಾಡಿ
ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ನಾವೆಲ್ಲ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮನ ಸಕ್ಸಸ್ ಮಾಡ್ತೀವಿ. ಹೊಸ ಮತ್ತೆಲ್ಲ ಅವರೆಲ್ಲ ಒಂದು ಟ್ರ್ಯಾಕ್ನಲ್ಲಿದ್ದಾರೆ, ನಾವು ಬಂದು ಹೊಸ ಐಡಿಯಾ ಕೊಡಬಾರ್ದು, ಅದೇ ಟ್ರ್ಯಾಕಲ್ಲಿ ಹೋಗೋಣ.
ಕೊಡ್ಬೋದಲ್ಲಪ್ಪ, ಐಡಿಯಾ ಕೊಡ್ಬೋದಲ್ಲ, ಐಡಿಯಾ ಕೊಡ್ಬೋದಾ?
ಬೇಡ, ಇಲ್ಲ ಇಲ್ಲ, ಚೆನ್ನಾಗಿದೆ.
ಗೊತ್ತಿರ್ಲಾರ್ದ ಐಡಿಯಾ ಬರ್ತಾವ ಮತ್ತೆ.
ಅಲ್ಲ, ಈಗ ಅಲ್ಲ, ಇಲ್ಲಿ ಸದ್ಯಕ್ಕೆ ಏನ್ ಮಾಡೋಕ್ಕಾಗಲ್ಲ, ಏನೋ ಸ್ಟೇಜ್ ಮೇಲೆ ನಾಳೆ ಹೊಸ ಏನಾದ್ರು ನೋಡೋಣ.
ಮಾತಾಡು.
ಅಲ್ಲ, ಸ್ಟೇಜ್ ಮೇಲ್ಕಿನ್ನ ಇಲ್ಲೇ ಕೊಡ್ಬೋದು.
ಈಗ ಅದನ್ನ ಯಾವ್ದೊಂದು ರಾಮ್ ಇದು ಮಾಡ್ಬಿಡು ಸ್ಟೇಜಲ್ಲಿ ಈಗ.
ಆ ಡೇಟಿಂದ ಒಂದು ಏನಾಗ್ತವೆ ಅಂತ ಸ್ವಲ್ಪ ಏನಾರ ಐಡಿಯಾ ಡೇಟ್.
ಏನಪ್ಪ ಯಾವ್ದು?